ತಾಲೂಕಿನಲ್ಲಿ ಈಗಾಗಲೇ ರಾಜಕಾಲುವೆಗಳು ಮತ್ತು ಕೆರೆಗಳ ಒತ್ತುವರಿ ಬಗ್ಗೆ ನಮ್ಮ ರಗಣ್ಣವರು ರಾಷ್ಟ್ರೀಯ ನಾಯಕರು, ಸುಮಾರು ಸಲ ಅವರು ಈ ತಾಲೂಕಲ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತಾನೆ ಇದ್ದಾರೆ. ಆದರೆ ಧ್ವನಿಗೆ ಇದುವರೆಗೂ ಕೂಡ ಶಕ್ತಿ ಈ ತಾಲೂಕು ಕಚೇರಿಯಲ್ಲಿ ಸಿಕ್ಕಿಲ್ಲ ಅನ್ನೋದು ತುಂಬ ನೋವಿನ ವಿಚಾರ. ಇವತ್ತು ಪ್ರಕೃತಿಯ ಸೌಂದರ್ಯವನ್ನು ಕಾಪಾಡೋ ಸಾಮರ್ಥ್ಯ ಆಡಳಿತಕ್ಕಿಲ್ಲ. ಯಾಕಂತ ಹೇಳಿದ್ರೆ ರಾಜಕಾಲುವೆಗಳ ಒಂದು ನಿರ್ಮಾಣ ಮತ್ತು ಗೋಕುಂಟೆಗಳು ಮತ್ತು ಕೆರೆಗಳು ಇವುಗಳು ನಿಜವಾಗ್ಲೂ ಕೂಡ ತಾಲೂಕು ಕಚೇರಿ ಕಾಪಾಡಿದ್ದೇ ಆಗಿದ್ದಲ್ಲಿ ಇಡೀ ಪ್ರಕೃತಿಯನ್ನು ಕಾಪಾಡಿದಂತಾಗ್ತದೆ. ಪ್ರಕೃತಿ ತಾಯಿ ಇದ್ದಂಗೆ, ತಾಯಿಯ ಮಡಿಲಲ್ಲಿ ಇಷ್ಟೆಲ್ಲ ಸೌಂದರ್ಯ ಅಡಗಿದೆ. ಸುಮಾರು ವರ್ಷಗಳಿಂದ ಕೂಡ ನಮ್ಮ ಒಂದು ಬೇಡಿಕೆ ಇದೆ. ಮುಳಬಾಗಿಲು ನಗರದಲ್ಲಿ ರಾಜಕಾಲುವೆಗಳ ಒತ್ತುವರಿಯಾಗಿ ಏನೋ ಸುಮಾರು ಕಾರ್ಯಕ್ರಮಗಳು ಮಾಡಿ ಹೇಳ್ತಾ ಇದ್ದಾರೆ ಜನ. ಅದಕ್ಕೆ ಸ್ಪಂದಿಸ್ತಾ ಇಲ್ಲ ತಾಲೂಕು ಕಚೇರಿ. ಸರ್ವೆ ಮಾಡಿದ್ದೀವಿ, ರಿಪೋರ್ಟ್ ಕಳಿಸಿದ್ವಿ. ನಗರಸಭೆಯವರು ನಾವು ಇವತ್ತೆಲ್ಲ ನಾಳೆ ಮಾಡ್ತೀವಿ, ಇದೊಂದು ಬಿಟ್ಟರೆ ಇನ್ನೇನು ಆಗ್ತಾ ಇಲ್ಲ. ಪೇಪರ್ ಕೆಲಸ, ತಾಲೂಕು ಕಚೇರಿ ಕೆಲಸ ಅನ್ನೋ ಮಟ್ಟದಲ್ಲಿ ಇದ್ದೋಗಿದೆ. ಇದು ನಿಜವಾಗ್ಲೂ ಕೂಡ ಒಂದು ದೊಡ್ಡ ಆಂದೋಲನ ಆಗಬೇಕು. ರಾಜಕಾಲುವೆ ಮತ್ತು ಗೋಮಾಳುಗಳು ಮತ್ತು ಗುಂಡುತೋಪುಗಳು ಮತ್ತು ಸ್ಮಶಾನಗಳು ಇವೆಲ್ಲ ಕೂಡ ನಿರ್ಮಾಣ ತಾಲೂಕು ಕಚೇರಿಯ ಸಂಪೂರ್ಣ ಜವಾಬ್ದಾರಿ. ಇದನ್ನು ತುಂಬ ತಾತ್ಸಾರದಿಂದ ನೋಡ್ತಾ ಇದ್ದಾರೆ. ಎಷ್ಟು ಕೂಡ ಅದ್ರ ಬಗ್ಗೆ ಗಮನ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಅನೇಕ ಬೆಟ್ಟಗುಡ್ಡಗಳು ಇವತ್ತೊಂದು ದಿವಸ ಒಂದೇ ರಾತ್ರಿಗೆ ಏನು ಸದರ ಮಾಡಿ ಅದ್ರ ಮೇಲೆ ಅದು ಸಾಗು ಭೂಮಿ ಅನ್ನೋ ಮಟ್ಟಕ್ಕೆ ಇವತ್ತು ದಾಖಲೆಗಳು ನಿರ್ಮಾಣ ಮಾಡಿದ್ದಾರೆ. ಈ 70-80 ವರ್ಷಗಳ ಹಿಂದ್ಗಡೆ ದಾಖಲೆಗಳು ಸಾಗುವಳಿ ಮಾಡ್ದಂಗೆ ಏನೋ ಬೆಟ್ಟಗಳಲ್ಲಿ ಆ ಬಂಡೆಗಳ ಮೇಲೆ ಯಾರಾದರೂ ಸಾಗುವಳಿ ಚೀಟಿ ಕೊಡ್ತಾರ ಇವರಿಗೆ? ಅದಕ್ಕೆ ಸಾಗುವಳಿ ಚೀಟಿಗಳು ನಿರ್ಮಾಣ ಆಗಿದೆ. ಇವೆಲ್ಲ ಕೂಡ ಅನೇಕ ರೈತಾಪಿ ವರ್ಗದವರು ಧ್ವನಿ ಎತ್ತಾ ಇದ್ದಾರೆ, ಅನೇಕ ಪ್ರಗತಿಪರ ಸಂಘಟನೆಗಳು ಕೂಡ ಧ್ವನಿ ಎತ್ತಾ ಇದ್ದಾವೆ. ನಮ್ಮ ರಗಣ್ಣವರಂತೂ ಅದ್ರ ಕಟ್ಟ ಏನು ಶ್ರದ್ಧಾಭಕ್ತಿಯಿಂದ ಅದಕ್ಕಾಗಿ ನಿಂತು ಬಿಟ್ಟಿದ್ದಾರೆ. ಇಂಥ ಕಾರ್ಯಕ್ರಮಗಳನ್ನು ಸರ್ಕಾರ ಕೈಗೆತ್ತಿಕೊಳ್ಳಿಲ್ಲ. ಇದು ದೊಡ್ಡ ಆತಂಕ, ಇದು ಒಂದು ದೊಡ್ಡ ಒಂದು ಇದು ನಡೀತಾ ಇದೆ, ದ್ವಂದ್ವ ನಡೀತಾ ಇದೆ. ಇದೊಂದು ಲೂಟಿಕೋರರ ಒಂದು ಕಚೇರಿ ಅನ್ನೋದನ್ನು ಸಾಬೀತುಪಡಿಸ್ಲಿಕ್ಕೆ ಹೊರಟಿದ್ದಾರೆ ತಾಲೂಕು ಕಚೇರಿ. ಎಲ್ಲ ಅಧಿಕಾರಿಗಳು ಎಲ್ಲ ಟೇಬಲ್ಗಳಲ್ಲಿ ಏನೋ ಒಂದು ರೀತಿ ಗೋಲ್ಮಾಲ್ ರೆಕಾರ್ಡ್ಗಳಿಗೆ ಎಷ್ಟು ಆದ್ಯತೆ ಸಿಗ್ತಾ ಇದೆ. ನಿಜವಾಗ್ಲೂ ಕೂಡ ವಾಸ್ತವಾಂಶ ಇರ್ತಕ್ಕಂಥ ಸತ್ಯಾಸತ್ಯಗಳಿರ್ತಕ್ಕಂಥ ಫೈಲ್ಗಳು ಮೂಲೆ ಗುಂಪಾಗಿದೆ. ಅದನ್ನು ನಾಪತ್ತೆ ಕೂಡ ಮಾಡಿಬಿಟ್ಟಿದ್ದಾರೆ ಆ ಫೈಲ್ಗಳು. ಇವೆಲ್ಲ ಕೂಡ ದಯವಿಟ್ಟು ತಾಲೂಕು ಕಚೇರಿಯವರು ಇನ್ನಾದರೂ ಸ್ವಲ್ಪ ಎಚ್ಚೆತ್ತುಕೊಂಡು ತಮ್ಮ ಕರ್ತವ್ಯವನ್ನು ಶ್ರದ್ಧಾಭಕ್ತಿಯಿಂದ ಮಾಡಿದರೆ ತಾಲೂಕಿಗೆ ಒಳ್ಳೆ ಆಡಳಿತ ಕೊಟ್ಟಂಗಾಗ್ತದೆ. ಈಗ ಬಂದಿರತಕ್ಕಂಥ ತಹಸೀಲ್ದಾರ್ ಮೇಡಮ್ ಅವರು, ಅವ್ರ ಮೇಲೆ ಒಂದು ಒಂದು ಭರವಸೆ ಇದೆ, ಏನಾದರೂ ಒಂದು ಬದಲಾವಣೆ ತರ್ತಾರೆ. ಯಾಕಂತ ಹೇಳಿದ್ರೆ ಅವರು ಸ್ಥಳೀಯರು, ಇದೇ ಪಕ್ಕದಲ್ಲಿ ನಮ್ಮ ಗುಟ್ಲೂರು ಗ್ರಾಮದ ಹೆಣ್ಣು ಮಗು ತಾಯಿ ಏನೋ ಒಂದು ಒಂದು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಗಮನ ಕೊಡುವ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಈ ತಾಲೂಕು ಒಂದು ಮಾದರಿ ತಾಲೂಕಾಗಿ ಬರಬೇಕಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಳಬಾಗಿಲು ತಾಲೂಕಿನ ಅನೇಕ ಜನ ತಹಶೀಲ್ದಾರ್ ಅವರಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ತಾಲೂಕಿನಲ್ಲಿ 584 ಕೆರೆಗಳಿದೆ, ಅದನ್ನು ಸಂರಕ್ಷಣೆ ಮಾಡಬೇಕು. ಬೆಂಗಳೂರಿನ ಬಿಲ್ಡರ್ಸ್ ಬಂದು ಎಲ್ಲ ಸ್ವಾಹ ಮಾಡ್ತಾ ಇದ್ದಾರೆ, ಅದನ್ನು ಸಂರಕ್ಷಣೆ ಮಾಡಬೇಕು. ಮುಂದಿನ ಜನಾಂಗಕ್ಕೆ ಕುಡಿಯೋ ನೀರು ಬೇಕಾಗಿದೆ. ಹಾಗೂ ರಾಜಕಾಲುವೆಗಳೆಲ್ಲ ಬಿಲ್ಡಿಂಗ್ಗಳು ಕಟ್ಕೊಂಡು ಬಿಟ್ಟಿದ್ದಾರೆ. ನಗರದಲ್ಲಿ ಮುಳಬಾಗಿಲು ಟೌನಲ್ಲಿ ಸೆಂಟ್ ಆನ್ಸ್ ಪಕ್ಕದಲ್ಲೆಲ್ಲ ರಾಜಕಾಲುವೆ ಎಲ್ಲ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡು ಬಿಟ್ಟಿದ್ದಾರೆ. ಇವ್ರಿಗೆ ಅದು ತೆರವು ಮಾಡ್ತಾ ಇಲ್ಲ. ನೋಟಿಸ್ ಕೊಟ್ಟರು ಅದ್ರ ಮೇಲೆ ಕ್ರಮ ತಗೊಂಡಿಲ್ಲ. ರಾಜಕಾಲುವೆಗಳ ಸಂರಕ್ಷಣೆ, ಕೆರೆಗಳ ಸಂರಕ್ಷಣೆ, ಮುಂದಿನ ಜನಾಂಗಕ್ಕೆ ನೀರಿಗೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಕೆರೆಗಳಿಗೆ ಹೋರಾಟ ನಡೀತಾ ಇದೆ. ಆದ್ದರಿಂದ ಇವತ್ತು ನಾವೊಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಅವರ ಬಗ್ಗೆ ಕ್ರಮ ತಗೊಳ್ತೀವಿ ಅಂದಿದ್ದಾರೆ. ಆದಷ್ಟು ಬೇಗ ರಾಜಕಾಲುವೆಗಳನ್ನು ದುರಸ್ತಿ ಮಾಡಿ RCC ರಾಜಕಾಲುವೆ ಮಾಡಬೇಕಾಗಿದೆ. ಬೆಂಗಳೂರಿನಲ್ಲೆಲ್ಲ RCC ರಾಜಕಾಲುವೆಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಎಸ್ಟಿಮೇಟ್ ಮಾಡಿಸ್ಬೇಕು ಅಂತ ನಾನು ತಹಸೀಲ್ದಾರ್ ಹತ್ರ ಮನವಿ ಮಾಡಿದ್ದೀನಿ. ಎಷ್ಟು 584 ಕೆರೆಗಳಿಗೆ ಚೆಕ್ ಬಂದಿಯನ್ನು ಟ್ರೇಸ್ ಮಾಡಿ ಅಲ್ಲಿ ಕಾಂಪೌಂಡ್ ಆಗಬೇಕು, ಕಲ್ಲಿನ ಕಾಂಪೌಂಡ್ ಆಗಬೇಕು ಹಾಗೂ ರಾಜಕಾಲುವೆಗಳಿಗೆ RCC ರಾಜಕಾಲುವೆ ಮಾಡಬೇಕು. ಈಗೆಲ್ಲ ಎಸ್ಟಿಮೇಟ್ ಮಾಡಿ ಸಂಬಂಧಪಟ್ಟ ಇಲಾಖೆ, ಸಣ್ಣ ನೀರಾವರಿ ಇರ್ಬೋದು, ನೀರಾವರಿ ಇಲಾಖೆ ಇರ್ಬೋದು ಮತ್ತು ತಾಲೂಕು ಕಚೇರಿಯಿಂದ ಏನು ಒತ್ತುವರಿಯನ್ನು ತೆರವು ಮಾಡೋದಕ್ಕೆ ಏನು ಬೇಕೆಲ್ಲ ಕೆಲಸ ಮಾಡಬೇಕು. ಮುಂದಿನ ಜನಾಂಗ ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ಇನ್ನೊಂದೇನು, ಕೆಲವು ಹಳ್ಳಿಗಳಲ್ಲಿ ಅವರೇ ನೀವು ಕೆರೆಗೆ ಚೆಕ್ ಬಂದಿ ಹಾಕ್ಕೊಟ್ಬಿಡಿ, JCBಗಳಲ್ಲಿ ನಾವೇ ಒಂದು ಇದಾಕಿ ಕಟ್ ಮಾರ್ಕಿಂಗ್ ಮಾಡಿಕೊಟ್ಬಿಟ್ರೆ ನಾವು ಕೆರೆ ರಕ್ಷಣೆ ಮಾಡ್ತೀವಿ ಅಂತಾರೆ. ಆದ್ದರಿಂದ ಒಂದು ತಿಂಗಳಲ್ಲಿ ಈ 554, 584 ಕೆರೆಗಳ ಹಳ್ಳಿಗಳಲ್ಲಿ ಬರ್ತಾ ಹಳ್ಳಿಗಳಲ್ಲಿ ಸುಮಾರು 4-5 ಸಭೆಗಳು ಮಾಡಬೇಕು. ತಾಲೂಕಿನ ಶಾಸಕರು, MP ಅವರು ಇದರಲ್ಲಿ ಭಾಗವಹಿಸಿ ಎಲ್ಲ ತಾಲೂಕಿನ ಕೆರೆಗಳ ಸಂರಕ್ಷಣೆ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತಾ ಅರ್ಜಿಯನ್ನು ಕೊಟ್ಟು ಬಂದಿದ್ವಿ. ಮುಂದಿನ ತಿಂಗಳು ಕೂತ್ಕೊಂಡು ಇದ್ರ ಬಗ್ಗೆ ಇಡೀ ತಾಲೂಕಲ್ಲಿ ಪ್ರವಾಸ ಮಾಡಿ ಹೋರಾಟ ಮಾಡೋಣ. ಎಲ್ಲ ರೈತ ಬಂಧುಗಳು ನಮ್ಮ ಜೊತೆಯಲ್ಲಿ ಸೇರಬೇಕು ಅಂತ ಕೋರ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ.